ಎಲ್ರಿಗೂ ನಮಸ್ಕಾರ. ನಾನು ಬಿಂದ್ಯಾ, ಮಂಡ್ಯದಿಂದ ಮಾತಾಡ್ತಿದ್ದೀನಿ. Color numerology ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ, ಇದಕ್ಕೆ ಸೇರ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಂದೊಂದು ಅನುಭವ ಹಂಚ್ಕೊಂತೀನಿ. ನನ್ನ ಪೇಷಂಟ್ ಒಬ್ರಿದ್ರು. ಅವರು ಅವ್ರ ಮಗುನ ಸ್ಕೂಲಿಗೆ ಕಳಿಸ್ಲಿಕ್ಕೆ ತುಂಬಾ ಒಂಥರ ಹಿಂಸೆ. ಯಾಕಂದ್ರೆ ಡೈಲಿ ಆ ಮಗು ಸ್ಕೂಲ್ಗೆ ಹೋಗ್ಲಿಕ್ಕೆ ಅಳೋದು, ಹಠ ಮಾಡೋದು, ಮತ್ತೆ ಸ್ಕೂಲ್ಗೆ ಹೋದ್ರೂ ಕೂಡ ಮಕ್ಳ ಜೊತೆ ಬೆರೀತಾ ಇರ್ಲಿಲ್ಲ. ಒಬ್ನೇ ಸಪ್ರೇಟ್ ಆಗಿ ಕೂತ್ಕೊಳ್ಳೋದು, ಮತ್ತೆ ಸರ್ ಏನ್ ಹೇಳಿದ್ರು ಕೇಳಲ್ಲ. ಅವ್ರು ಹೇಳೋರು, ಮೇಡಮ್ ಸ್ಕೂಲಿಂದ ಡೈಲಿ ಕಂಪ್ಲೇಂಟ್ಸ್ ಬರ್ತಿದೆ, ಸ್ಕೂಲಲ್ಲಿ ಯಾವಾಗ್ಲೂ ಅಳ್ತಾನೆ, ಮತ್ತೆ ಹಠ ಮಾಡ್ತಾನೆ, ಇಷ್ಟಪಟ್ಟು ಸ್ಕೂಲ್ಗೆ ಹೋಗಲ್ಲ, ಅವನು ಸ್ಕೂಲ್ ಕಳ್ಸಿದ ಒಂಥರ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ ಡೈಲಿ ಅಂತ. ಸೊ ಅವ್ನಿಗೆ ಏನ್ ನಂಬರ್ ಕೊಡ್ಲಿ ಅಥವಾ ಏನ್ ಕಲರ್ಸ್ ಹಾಕ್ಲಿ, ಯಾವ ಪಾಯಿಂಟ್ ಹಾಕ್ಲಿ ಅಂತ ನಾನು ತುಂಬಾ ಕನ್ಫ್ಯೂಷನ್ ಇದ್ದಾಗ ನಾನು colornumerology ಕೊಟ್ಟೆ ಅವನಿಗೆ. ಯಾವ ನಂಬರ್ ಅಂದ್ರೆ ನಂಬರ್ 3 ಸ್ಕೈ ಬ್ಲೂ ಕೊಟ್ಟೆ. ಜಸ್ಟ್ ವಿತಿನ್ 3 ಡೇಸ್ ಅಲ್ಲಿ ಆ ತಾಯಿ ಎಷ್ಟು ಖುಷಿ ಪಟ್ರು ಅಂತ ಹೇಳಿದ್ರೆ, ಮೇಡಮ್ ಇವಾಗ ನನ್ನ ಮಗು ತುಂಬಾ ಖುಷಿ ಪಟ್ಟು ಇಷ್ಟಪಟ್ಟು ಸ್ಕೂಲಿಗೆ ಹೋಗ್ತಾನೆ, ಮೊದಲಿನ ತರ ಹಠ ಮಾಡಲ್ಲ, ಅಳಲ್ಲ, ಹೇಳಿದ್ ಮಾತು ಕೇಳ್ತಾನೆ, ಸ್ಕೂಲಿಂದನೂ ಯಾವ್ದೇ ಕಂಪ್ಲೇಂಟ್ಸ್ ಇಲ್ಲ ಅಂತ. ಸೊ ಹಾಗಾಗಿ ಕಲರ್ ನ್ಯೂಮರಾಲಜಿನಲ್ಲಿ ತುಂಬಾ ಮ್ಯಾಜಿಕ್ಸ್ ಇದೆ, ಕಲ್ತ್ಕೊಳ್ಳಿ, ನಿಮ್ಮ ಮನೆಯಲ್ಲೂ ಮ್ಯಾಜಿಕ್ಸ್ ಮಾಡಿ. Thank you.